ನೋಡಿ ಮಕ್ಕಳೇ, ಇದು ಧರ್ಮಸ್ಥಳ. ನೀವು ಆಲ್ರೆಡಿ ನಿಮ್ಮ ತಂದೆ ತಾಯಿಗಳ ಜೊತೆ ಯಾ ನಿಮ್ಮ ಅಜ್ಜಿ ತಾತರ ಜೊತೆ ಎಲ್ಲ ಬಂದು ನೋಡ್ಕೊಂಡು ಹೋಗಿರ್ಬೋದು. ಇದು ಧರ್ಮಸ್ಥಳ. ಇಲ್ಲಿ ಸ್ವಾಮಿ ಮ ಮಂಜುನಾಥ ನೆಲೆಸಿದ್ದಾರೆ, ಹಾಗೆ ಅಣ್ಣಪ್ಪ ಸ್ವಾಮಿ ನೆಲೆಸಿದ್ದಾರೆ. ಹಾ, ಈಗ ನಾವು ದರ್ಶನ ಮಾಡಬೇಕು. ಅದರಿಂದಾಗಿ ಎಲ್ಲ ಮಕ್ಕಳು ಹುಷಾರಾಗಿರ್ಬೇಕು. ಯಾಕಂದ್ರೆ ಜನ ಜಾಸ್ತಿ ಇದ್ದಾರೆ, ಕ್ಯೂನಲ್ಲಿ ಹೋಗ್ಬೇಕಾಗುತ್ತೆ ಒಳಗಡೆ. ಅದರಿಂದಾಗಿ ಎಲ್ರೂ ಒಬ್ರನ್ನೊಬ್ರು ಬಿಟ್ಟು ಹೋಗಂಗಿಲ್ಲ. ಮಂಜುನಾಥ, ಪ್ರದೀಪ, ನೀವಿಬ್ರು ಮುಂದೊಬ್ರು ಹಿಂದೊಬ್ರು ಇರಬೇಕು, ಅರ್ಥ ಆತಾ? ಎಲ್ರು ಹುಷಾರಾಗಿ ಕೈ ಕೈ ಹಿಡ್ಕೊಂಡು ಕ್ಯೂನಲ್ಲಿ ಹೋಗ್ಬೇಕು. ಕ್ಯೂನಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ನಾವೆಲ್ಲಿ ನಿಂತ್ಕೊಂಡಿದೀವಲ್ಲ ಜಾಗ, ಇದೇ ಜಾಗದಾಗ ಬಂದು ನಿಂತ್ಕೋಬೇಕು. ಯಾರೇ ಫಸ್ಟ್ ಬಂದ್ರು ಇದೇ ಜಾಗದಾಗ ನಿಂತ್ಕೋಬೇಕು. ಯಾಕಂದ್ರೆ ಒಬ್ಬೊಬ್ರು ಒಬ್ಬೊಬ್ರು ದರ್ಶನ ಒಂದ್ಸಲಿ ಆಗ್ಬೋದು, ಜನ ಜಾಸ್ತಿ ಇರೋದ್ರಿಂದ. ಯಾರು ಬೇಗ ಬರ್ತಿರೋ ಬಂದು ಇದೇ ಜಾಗದಲ್ಲಿ ನಿಂತ್ಕೊಂಡಿರ್ಬೇಕು, ಸರಿನಾ? ತಿರ್ಗಾ ಒಬ್ಬ ಪ್ರಸಾದ ತಗೊಳಕ್ ಹೋಗೋದು, ಆ ಇನ್ನೊಬ್ಬ ಏನೋ ಆಟೋ ಸಾಮಾನ್ ತಗೊಳಕ್ ಹೋಗೋದು, ಇನ್ನೊಬ್ಬ ಅಂಗಡಿ ಮನೆ ಹತ್ರ ಹೋಗೋದು, ಹಂಗೆಲ್ಲ ಮಾಡಂಗಿಲ್ಲ. ಎಲ್ರು ಬಂದು ಇಲ್ಲಿ ನಿಂತ್ಕೊಂಡಿದ್ದಾದ್ಮೇಲೆ ಆಮೇಲೆ ಬೇಕಾದ್ರೆ ಅಂಗಡಿ ಹತ್ರ ಹೋಗೋಣ, ಸರಿನಾ? ಏ ಮಂಜುನಾಥ, ಪ್ರದೀಪ, ನೋಡ್ರಪ್ಪ, ನಿಮ್ ಜವಾಬ್ದಾರಿ ಇದು. ಎಲ್ಲ ಮಕ್ಕಳನ್ನು ಜವಾಬ್ದಾರಿಯಿಂದ ಕರ್ಕೊಂಡ್ಬರ್ಬೇಕು.
ಸಾ, ನಮ್ಮ ಅಮ್ಮಯ್ಯ ಧರ್ಮಸ್ಥಳದಾಗೆ ಪ್ರಸಾದ ತಗೊಂಬ ಅಂತ ಹೇಳೈತಿ. ಏನ್ ಮಾಡದ್ ಸಾ? ಯಾವ ಪ್ರಸಾದ ತಗೊಂಬದು? ಎಲ್ಲ ದರ್ಶನ ಆದ್ಮೇಲೆ ಇಲ್ಲಿಗ್ ಬರ್ತೀವಲ್ಲ, ತಿರ್ಗಿ ಒಳಗ್ ಬಿಡಲ್ಲ ನಮ್ಮನ್ನ. ಪ್ರಸಾದ ಎಲ್ ತಗೊಂಬತ್ ಸಾ?
ಓ, ಮಂಜುನಾಥ ಹೇಳ್ತಿರೋದು ಕರೆಕ್ಟ್ ಇದೆ. ಒಂದ್ ಕೆಲಸ ಮಾಡಿ, ದರ್ಶನ ಆದ್ಮೇಲೆ ಎಲ್ರು ಒಂದ್ ಹತ್ರ ನಿಂತ್ಕೊಳ್ಳೋಣ ಅಲ್ಲಿ, ಅರ್ಥ ಆಯ್ತಾ? ಹಾಗೆ ಬರ್ಬೇಕಾದ್ರೆ ದೇವಸ್ಥಾನ ಹಿಂದೆಗಡೆ ಆ ಕಡೆ ಬಲಭಾಗದಲ್ಲಿ ಪ್ರಸಾದ ಕೊಡ್ತಾ ಇರ್ತಾರಲ್ವಾ ಚೀಟಿ ತಗೊಂಡಾಗ, ಆ ನಾವಾಗ ಎಲ್ರು ಒಟ್ಟಿಗೆ ನಿಂತ್ಕೊಂಡು ಒಬ್ಬೊಬ್ರೆ ಒಬ್ಬೊಬ್ರೆ ತಗೊಂಡ್ ಬರೋಣ, ಸರಿ ಆಯ್ತಾ? ಇಲ್ಲಾಂದ್ರೆ ಒಂದ್ ಕೆಲಸ ಮಾಡಿ, ಮಂಜುನಾಥ, ಪ್ರದೀಪ, ನೀವಿಬ್ರದ್ದು ಎಲ್ರದ್ದು ಚೀಟಿ ಇಸ್ಕೊಳ್ಳಿ. ಚೀಟಿ ಇಸ್ಕೊಂಡು ನಾವು ಮೂವರು ಹೋಗಿ ಪ್ರಸಾದ ತಗೊಂಡ್ಬರೋಣ. ಇವರೆಲ್ಲ ಹೊರಗಡೆ ನಿಂತಿರ್ತಾರೆ, ಸರಿನಾ? ಯಾರ್ಯಾರಿಗೆ ಪ್ರಸಾದ ಬೇಕೋ ಎಲ್ರು ಮಂಜುನಾಥಿಗೆ ಹೇಳಿ.
ಲೋ ಪ್ರದೀಪ, ಅಮ್ಮಿ, ಪರಿಮಳ, ಪಿಂಕಿ, ನಿಮ್ಗೆ ಯಾರ್ಯಾರಿಗೆ ಪ್ರಸಾದ ಬೇಕು ಹೇಳ್ರಿ. ವಸಂತ, ನಿನಗ್ ಬೇಕೇನೋ ಪ್ರಸಾದ? ಯಾರಿಗೆಲ್ಲ ಬೇಕು ನನ್ಗೆ ಹೇಳ್ರಿ. ನಾನು ಮೇಷ್ಟ್ರು ಪ್ರದೀಪನು ಹೋಗಿ ತಗೊಂಬರ್ತೀವಿ.
ಬೇಡ ಕಣೋ, ನಮ್ಮನೆಗೇನು ಹೇಳಿಲ್ಲ.
ಅಪ್ಪಿ ಮಂದ, ನಂಗೆ ನೂರ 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 ನೂರೈವತ್ತು ರೂಪಾಯಿದು ಪ್ರಸಾದ ಬೇಕು. ಹಾ, ನಮ್ಮಮ್ಮ ಹೇಳತ್ತೆ. ಮಂಜ, ನನ್ಗೂ ಒಂದ್ ಸೆಟ್ ಬೇಕು ಕಣೋ. ಲೋ ಪ್ರದೀಪ, ನಿನಗೂ ಬೇಕೇನೋ?
ಏ, ನಮ್ಮನೆಗೇನು ಹೇಳಿಲ್ಲ ಬಿಡಲು. ಹ್ಮ್, ದುಡ್ಡು ಬೇರೆ ಇಲ್ಲ ಅಂತಾಗೆ.
ಸಾ, ನಾಲ್ಕೇ ಜನಕ್ಕಂತ ಪ್ರಸಾದ ಬೇಕಿರೋದು, ಆಮೇಲೆ ಹೋಗಿ ತಗೊಂಬರೋಣ. ಸಾ, ಈ ನೋಡ್ರಿ ಸಾ, ಎಷ್ಟೊಂದ್ ಜನ ಇದಾರೆ, ಹೆಂಗ್ ಸ ಹೋಗೋದು? ಒಳಗ್ ಹೋದ್ರೆ ಅಲ್ಲಿ ಒಳಗ್ ಬಿಡೋದೇ ಇಲ್ಲ, ನೀವೆಲ್ಲೋ ನಾವೆಲ್ಲೋ ಮಂಗ ಆಕೈತೆ. ಅದಕ್ಕೆ ಎಲ್ಲರೂ ಜೊತೆಗೆ ಇರೋಣ ಸಾ. ಹಾ.
ಆಯ್ತು ಕಣ ಮಂಜುನಾಥ, ನೀನು ಧರ್ಮಸ್ಥಳದ ಮಂಜುನಾಥನ ಹೆಸರನ್ನೇ ಇಟ್ಕೊಂಡಿದ್ಯಾ, ನೀನ್ ಯಾಕೆ ಹೆದರ್ಕೊಳ್ತೀಯಾ? ಭಗವಂತ ಸ್ವಾಮಿ ನಿನ್ನ ಆರಾಮಾಗಿ ದರ್ಶನ ಮಾಡಿಸ್ತಾನೆ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಮಕ್ಕಳೇ, ಈಗೆಲ್ಲ ನಾ ಚಪ್ಪಲಿ ಬಿಟ್ಟಿದ್ದೀರಲ್ವ ನೀವು? ಸರಿ, ನಾನಲ್ಲಿ ಚಪ್ಪಲಿ ಬಿಟ್ಟು ಬರ್ತೀನಿ. ಹಾ, ಎಲ್ರೂ ಹೋಗೋಣ ಬನ್ನಿ, ನನ್ನ ಹಿಂದೆ ಬನ್ನಿ ಈಗ.
ಲೋ ವಸಂತ, ಆಲೆ ಇಲ್ಲೇ ಅಂಗಿ ಬಿಚ್ಚಾಕಿದ್ಯಲ್ಲ. ಅಯ್ಯೋ, ನಿನ್ನ ಒಳಕ್ ಹೋಗಿ ಬಿಚ್ಚಾಕನ ಅಂತಂದ್ರೆ ಇಲ್ಲೇ ಬಿಚ್ಚಾಕ್ಯವನಿ. ನಿನ್ನ ಮೈ ನೋಡಪ್ಪ ಇರೋದು ಹೆಂಗೈತಿ. ಆ ಲೋ ಮಂಜ, ಒಳಗಡೆ ಹೆಂಗೋನ ಅಂಗಿ ಬಿಚ್ಚಾಕೋಸ್ತಾರೆ. ಹಾ, ಅದಕ್ಕೆ ನಾನು ಇಲ್ಲೇ ಬಿಚ್ಚಾಕಿದ್ದೀನಪ್ಪ. ಇಲ್ಲೇ ಬಿಚ್ಚಾಕಿ ಆ ಬಸ್ನಾಗ ಇಕ್ ಬಂದಿದ್ದೀನಿ. ನೀನು ಹೋಗಿ ಬಿಚ್ಚಾಕ್ ಹೋಗಲು. ಇಲ್ಲಪ್ಪ ಸ್ವಾಮಿ, ನಾನ್ ಬಿಚ್ಚಾಕಿದ್ದೀನಲ್ಲ, ಬರೇ ಬಾಡೆಗಿದ್ದೀನಿ ನೋಡು. ಹಾ, ಒಳಕ್ ಹೋದಾಗ ಬೇಕಾದ್ರೆ ಬಿಚ್ಚಾಕ್ತೀನಿ. ಹೆಂಗಾರ ಮಾಡ್ಕೊಳಪ್ಪ.
ಏ ಮಂಜುನಾಥ, ಪ್ರದೀಪ, ಏನ್ರ ಮಾಡ್ತಾ ಇದ್ರ ನಿಂತ್ಕೊಂಡು? ಬಂದ್ರ ಬಂದ್ರ ಬೇಗ, ಟೈಮ್ ಆತು.
ಸರಿ ಸರ್, ಸರಿ ಸರ್, ಬಂದ್ವಿ. ಲೋ ಲೋ ವಸಂತ, ನಡಿಯಲ್ಲ ನಡಿಯಲ್ಲ, ಮೇಷ್ಟ್ರು ಕರಿತಾ ಇರ್ತೀರಿ, ಬೈಗಿದರು ನಡಿಯೋ.
ಬೇಗ ಬೇಗ ದರ್ಶನ ಮಾಡ್ಕೊಂಡ್ ಬನ್ನಿ, ದೇವ್ರು ನೋಡ್ಕೊಂಡ್ ಬನ್ನಿ, ಬೇಗ ಬೇಗ ದರ್ಶನ ಮಾಡ್ಕೊಂಡ್ ಬನ್ನಿ. ಸ್ವಾಮಿ ಮಂಜುನಾಥ ಕೈ ಮುಕ್ಕೊಂಡು ಹಾ ಬನ್ನಿ, ಬೇಗ ಬೇಗ ದರ್ಶನ ಆದ್ರಲ್ಲ ಈ ಕಡೆ ಬನ್ನಿ. ನೋಡಿ ಮಕ್ಕಳೇ, ಇದೇ ಮಂಜುನಾಥ ಸ್ವಾಮಿ ದೇವರು. ಎಲ್ರು ನೋಡ್ಕೊಂಡು ಕೈ ಮುಕ್ಕೊಂಡು ಬೇಗ ಬೇಗ ಮುಂದೆ ಬರ್ಬೇಕು, ಸರಿನಾ? ಯಾಕಂದ್ರೆ ಇಲ್ಲಿಂದ ರಶ್ ಆಗುತ್ತೆ. ನಾನು ಹೆಂಗೋ ಅಲ್ಲಿ ಮಾತಾಡಿದೀನಿ, ಎಲ್ಲ ಶಾಲಾ ಮಕ್ಕಳು ಸ್ವಲ್ಪ ಅವಕಾಶ ಮಾಡ್ಕೊಡಿ ಅಂತ ಮಾತಾಡಿದ್ಕೆ ಬಿಡ್ತಿದ್ದಾರೆ. ಬೇಗ ಬೇಗ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಮಂಜು, ಬೇಗ ಬೇಗ ಬನ್ನಿ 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 ಬನ್ನಿ. ದರ್ಶನ ಆದರೆಲ್ಲ ಬೇಗ ಬನ್ನಿ, ಈ ಕಡೆ ಬನ್ನಿ, ಸ್ವಾಮಿ ನೋಡ್ಕೊಂಡು ಬನ್ನಿ.
ಸ್ವಾಮಿ ನಮ್ಮಪ್ಪ ಮಂಜುನಾಥ ಸ್ವಾಮಿ, ನಿನ್ನ ಹೆಸರು ಕೇಳಿದೀನಿ ಕಣಪ್ಪ ನಾನು. ಚಂದ ಕಾಪಾಡ್ಕೊಂಡು ಹೋಗಪ್ಪ ಸ್ವಾಮಿ, ನೀನೇ ಕಾಪಾಡ್ಬೇಕು ತಂದೆ ಸ್ವಾಮಿ. ನನ್ನ ನಮ್ಮ ಅಪ್ಪ ಇನ್ನು ನಮ್ಮ ಅಮ್ಮ ಇನ್ನು ಎಲ್ಲಾರು ಚೆನ್ನಾಗಿ ಕಾಪಾಡ್ಕೊಂಡು ಹೋಗಪ್ಪ, ನೀನೇ ಕಾಪಾಡ್ಬೇಕು ತಂದೆ. ಮಂಜುನಾಥ ಸ್ವಾಮಿ, ನೀನೇ ಕಾಪಾಡಪ್ಪ.
ಏ ಬಾಪ್ಪ ಬಾಪ್ಪ, ಮುಂದೆ ಬಾಪ್ಪ, ಬನ್ನಿ, ದರ್ಶನ ಆದರ ಬನ್ನಿ.
ಹ್ಞೂ ಸಾ, ಹ್ಞೂ ಸಾ, ಬರ್ತೀನಿ ಸಾ.
ನೋಡಿ ಮಕ್ಕಳೇ, ಈಗ ದರ್ಶನನೂ ಆಯ್ತು. ಹಾ, ಜನ ಕಮ್ಮಿ ಇದ್ರು ಬೇಗ ದರ್ಶನ ಆಯ್ತು. ಈಗ ಅನ್ನಪೂರ್ಣಕ್ಕೆ ಬಂದಿದೀವಿ. ಇದು ಅನ್ನಪೂರ್ಣ ಅಂತ ಅನ್ನ ಪ್ರಸಾದ. ಇಲ್ಲಿ ಊಟ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಆಮೇಲೆ ಹೊರಟ್ಬಿಡೋಣ. ಎಲ್ರು ಪ್ರಸಾದ ತಗೊಂಡ್ರಲ್ವಾ? ಆ, ಬಸ್ಸಲ್ಲಿ ಡ್ರೈವರನ್ನ ಕಾಯ್ತಿರ್ತಾರೆ. ನಾವೇನ್ ಮಾಡ್ಬೇಕು, ಇಲ್ಲಿ ಊಟ ಮಾಡ್ಕೊಂಡ್ಬಿಟ್ಟು ಇಮ್ಮಿಡಿಯೇಟ್ ಆಗಿ ಬಸ್ ಹೊತ್ಕೊಂಡು ನೆಕ್ಸ್ಟ್ ನಾವು ಹೋಗ್ಬೇಕಾಗಿರೋದು ಕುಕ್ಕೆ ಸುಬ್ರಹ್ಮಣ್ಯ. ಅದರಿಂದಾಗಿ ಬೇಗ ಬೇಗ ಊಟ ಮಾಡ್ಬೇಕು ಎಲ್ರು. ನಿಧಾನಕ್ಕೆ ಮನೆಗೆ ಊಟ ಮಾಡ್ದಂಗೆ ಮಾಡೋಕ್ಕಾಗಲ್ಲ ಇಲ್ಲಿ, ಯಾಕಂದ್ರೆ ಇದು ಪಂಕ್ತಿ ಅಲ್ವಾ. ಅದರಿಂದಾಗಿ ಬೇಗ ಬೇಗ ಊಟ ಮಾಡ್ಬೇಕು.
ಸಾ, ಇಲ್ಲಿ ದಿನಾ ಇಷ್ಟೊಂದ್ ಜನ ಬರ್ತಾರಲ್ಲ ಸಾ, ಹೆಂಗ್ ಅಡಿಗೆ ಮಾಡ್ತಾರ ಸರ್ ಇವ್ರು? ಅಯ್ಯಯ್ಯಪ್ಪನೇ, ನಮ್ಮ ಮನೆ ನಮ್ಮ ಅಮ್ಮಯ್ಯ ನಮ್ ನಾಲ್ಕು ಜನಕ್ ಮಾಡಕ್ಕೇನ ಹಂಗೆ ಹಿಂಗೆ ಅಂತ ಗೊಣಗಾಡ್ತಿರ್ತೈತಿ. ಇಲ್ಲೇನ್ ಸರ್ ಇಷ್ಟೊಂದ್ ಜನ ಬರ್ತಾರೆ, ಹೆಂಗ್ ಅಡಿಗೆ ಮಾಡ್ತಾರ ಸರ್ ಇವ್ರೆಲ್ಲನ?
ನೋಡೋ ಮಂಜುನಾಥ, ಇದು ದೇವಸ್ಥಾನ, ಅನ್ನಛತ್ರ ಇದು. ಇಲ್ಲಿ ಅಡಿಗೆ ಮಾಡ್ಬೇಕು ಅಂತಾನೇನೆ ನೂರಾರು ಜನ ಇರ್ತಾರೆ, ಅರ್ಥವಾಯ್ತಾ? ಹೊಸ ಹೊಸ ಮಿಷನರಿಗಳನ್ನ ಮಾಡ್ಕೊಂಡಿದ್ದಾರೆ ಈಗ, ಹೊಸ ಹೊಸ ತಂತ್ರಜ್ಞಾನಗಳನ್ನ ಮಾಡ್ಕೊಂಡು ಮಾಡ್ತಿದ್ದಾರೆ. ನಮ್ಮನೆ ಹಂಗೆ ಹಿಟ್ಟಿನ ಕೋಲು ಕಾವುಗಟ್ಟಿಗೆ ಅಂತ ಇಟ್ಕೊಂಡಿಲ್ಲ ಇಲ್ಲಿ, ಎಲ್ಲ ಮಿಷಿನ್ಗಳೇ ಮಾಡ್ತಾವ ಅನ್ನ ಸಾಂಬಾರೆಲ್ಲನ, ಅರ್ಥ ಆಯ್ತಾ? ಹಾ, ಇಲ್ಲಿ ಸುಮಾರು ಒಂದು ದಿನಕ್ಕೆ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಮೂವತ್ತೈದರಿಂದ ನಲವತ್ತು ಸಾವಿರ ಜನ, ಐವತ್ತು ಸಾವಿರ ಜನ ತಕನು ಊಟ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ. ಹಾ, ಮೂರ್ ಥರದ ಐಟಮ್, ಅನ್ನ, ಸಾಂಬಾರು, ಒಂದೊಂದಿನ ಪಾಯಸ ಕೊಡ್ತಾರೆ, ಚ- ಚ- ಚಟ್ನಿ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಹಾ, ಎಲ್ಲರೂ ಊಟ ಮಾಡ್ಕೋಬೇಕು. ಬೇಗ ಬೇಗ ಊಟ ಮಾಡ್ಕೊಂಡು ಹೊಟ್ಬಿಡೋಣ ಇಲ್ಲಿಂದನ.
ಸಾ ಮತ್ತೆ ಒಂದ್ಸಲಿ ಬಂದಿದ್ವಿ, ನಾನು ನಮ್ಮ ಅಮ್ಮಯ್ಯ ನಮ್ಮ ಅಜ್ಜಿನೂ ಬಂದಿದ್ವಿ ಬಸ್ನಾಗೆ. ಅವಾಗ ಇಲ್ಲಿ ಉಂಬಕ್ ಬಂದಿದ್ವಲ್ಲ ಪ್ರಸಾದನ, ಆ, ಎಲ್ಲನ ನೆಲ್ದಾಕೊಂಡ್ರು ಸುಮ್ಮಕ್ಕಿಕ್ಕರು. ಇವಾಗ ಎಲ್ಲ ಟೇಬಲ್ ಹಾಕ್ಯವ್ರ ಸಾ. ಹ್ಮ್ ಎಂತ ಚಂದಕೈತ್ ನೋಡ್ರಿ ಇವಾಗ ಮ್ಯಾಲ್ ಕುತ್ಕೊಂಡು ಉಂಬದ್ ಇವಾಗ.
ಊನಪ್ಪ ಮಂಜುನಾಥ, ಅದು ಹಾಗೆ ಸ್ವಲ್ಪ ಅಪ್ಡೇಟ್ ಮಾಡ್ತಾ ಹೋಗ್ತಿದ್ದಾರೆ. ಈಗ ತಿರುಪತಿನಲ್ಲಿ ಮಾಡಿದಾರಲ್ಲ, ಅದೇ ತರ ರೂಮ್ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಕ್ಯೂಗಳೆಲ್ಲ ನಿಂತ್ಕೊಳ್ಳೋಂಗಿಲ್ಲ, ರೂಮ್ ವ್ಯವಸ್ಥೆ ಆಗಿದೆ, ಸುಸಜ್ಜಿತವಾಗಿದೆ ಧರ್ಮಸ್ಥಳ. ಹ್ಮ್ ಅಂದ್ರೆ ನಮ್ಮ ಜನಗಳು ಬಂದು ಸ್ವಲ್ಪನ ಆ ಶುಚಿತ್ವ ಕಾಪಾಡ್ಕೋಬೇಕು. ಎಲ್ ಬೇಕೋ ಅಲ್ಲಿ ಎಸ್ಕೊಂಡು ಹೆಂಗ್ ಬೇಕೋ ಹಂಗಿದ್ದೋದ್ರೆ ನಮ್ಮ ದೇವಸ್ಥಾನಗಳೆಲ್ಲ ಹಾಳಾಗಿ ಹೋಗ್ತವೆ. ಅದರಿಂದಾಗಿ ವಿಶೇಷವಾಗಿ ಬಂದಂತ ಭಕ್ತಾದಿಗಳು ಕೂಡ ಗಮನ ಕೊಟ್ಟು ಮಾಡಬೇಕು. ಹ್ಮ್ ಏನೋ ಮಂಜುನಾಥ, ಬೇಗ ಬೇಗ ಎಲ್ರು ಊಟ ಮಾಡ್ರಿ, ಕುತ್ಕೋ ಹೋಗಿ ಹೋಗಿ.
ಅಮ್ಮಿ, ಪರಿಮಳ, ಆ, ಪಿಂಕಿ, ಬರಿ ಬರಿ ಎಲ್ಲಾರು ಕುಕಮಂ ಬರಿ. ಲೋ ವಸಂತ, ಏನ್ ಲಾರಿ ಲೈಟ್ ಬಿಟ್ಟಂಗ್ ಬಿಡ್ತಿದ್ಯ ಕಣ್ಣ, ಬಾ ಕುಕೊಂಡು ಊಟ ಮಾಡು. ಆ, ಏನೇನ್ ನಮ್ಮ ಮನೇನೆ ಇದು, ಎಲ್ಲಾರು ಬಂದ್ ಕುಕಮ ತಕ ಕುಕಮಕ್ಕೆ ನಡಿಯಲ್ಲ. ಎಲ್ಲಾರು ಅಲ್ಲಂತ ಅಲ್ಲಂತ ಕುಕಮನ. ಪ್ರದಿ ಬಾರ, ನಾನು ನೀನು ಒಂದೇ ತಕ ಕುಕಮನ.
ಯಾ ಹೋಗಲೋ, ನೀನ್ ರಪ ರಪ ಒಳ್ಳೆ ಬಕಾಸುರ ತುರಿಕೆ ನಂಗೆ ತುರಿಕೆ ಅಂಚ ನಾನು ನಿಧಾನ ಕುಂಬ್ತೀನಿ. ನೀನ್ ಮೊದ್ಲೇ ಎದ್ದು ಹೋಗ್ಚ, ನಾನ್ ನಿಧಾನ ಕುಂಬ್ತಿರ್ತೀನಪ್ಪ. ಹ್ಮ್ ನಾನ್ ನಿಂತ ಕುಕಮಲ್ಲ.
ಲೋ ಲೋ ಪ್ರದೀಪ, ಇದು ನಮ್ಮನೇನೇನಲ್ಲ ಲೋ, ಇದು ದೇವಸ್ಥಾನ ಕಣೋ. ರಪ ರಪ ಊಟ ಮಾಡ್ಬೇಕು, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಎಲ್ಲ ಎದ್ದೋಗ್ತಾರೆ, ನಾವು ಒಬ್ರೇ ಕುತ್ಕೊಂಡು ಊಟ ಮಾಡಕ್ಕಾಗುತ್ತೆ? ಬಾರಲ್ಲ ಕುಕಮನ. ಹಾ, ನೀವೆಲ್ಸ ಎಲ್ ಕುಕಂತೀರ್ಸ ಊಟ ಮಾಡಕ್ಕೆ?
ಎಲ್ಲೋ ಅಂತ ಕೂತ್ಕೋತೀನಿ, ಊಟ ಮಾಡಪ್ಪ ನೀನು ಮಂಜುನಾಥ. ನಾನು ಈ ಕಡೆ ಅಂತ ಕೂತ್ಕೋತೀನಿ, ನೀವ್ ಆ ಕಡೆ ಎಲ್ರು ಅಂತ ಕೂತ್ಕೊಳ್ಳಿ. ಅಯ್ಯೋ ದೇವ್ರೆ, ನಿಂತ್ಕೊಂಡು ಒಂದ್ ಗಂಟೆ ಮಾತಿರಪ್ಪ ಮಾತಾಡ್ಕೊಂಡಿಲ್ಲೇನ? ಟೈಮ್ ಆಗುತ್ತೆ ಕೊಂಡ್ರು, ನೆಕ್ಸ್ಟ್ ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ಬೇಕು, ಅದಕ್ಕೂ ಮುಂಚೆ ಸೌತಡ್ಕ ಹೋಗ್ಬೇಕಾಗುತ್ತೇನೋ. ಬೇಗ ಬೇಗ ಊಟ ಮಾಡಿ, ಇನ್ನು ಪ್ಲೇಸ್ಗಳು ಜಾಸ್ತಿ ನೋಡ ಅಂತವು.
ಲೋ ಲೋ ಮೇಷ್ಟ್ರು ರೇಗಿ ಅವ್ರು ನಡೀರಲ್ಲಿ, ಹೋಗ ನಡೀರಿ.